ಇನ್ನು ಸ್ಟಾರ್ ಮಂಡ್ಯ ಟಿವಿ ನ್ಯೂಸ್ ಅಪ್ಡೇಟ್ಸ್ಗೆ ಹೋಗೋಣ. ಇನ್ನು ಶ್ರೀರಂಗಪಟ್ಟಣ ತಾಲೂಕು ಜಕ್ಕನಹಳ್ಳಿಯಲ್ಲಿ ಶ್ರೀ ಬಾಲ ಹನುಮನ ಕ್ಷೇತ್ರ ಇದೆ. ನಿಟ್ಟಿನಲ್ಲಿ ಕೆ ದೇವಸ್ಥಾನದ ಕೆರೆ ಹಾಗೂ ದೇವಸ್ಥಾನದ ಮೂವತ್ತು ಕುಂಟೆ ಜಾಗವನ್ನು ಒತ್ತುವರಿ ಮಾಡಿರುವಂಥದ್ದು, ದೌರ್ಜನ್ಯ ಎಸಗಿರುವಂಥದ್ದು. ಕಳೆದ ಪಂಚಾಯಿತಿ ಅಧಿಕಾರಿಗಳು ಕೂಡ ಕೇಳ್ತಾ ಇಲ್ಲ ಇದನ್ನು ಅನ್ನುವಂಥದ್ದು. ಜಿಲ್ಲಾ ಆಡಳಿತಕ್ಕೆ ದಾಖಲೆ ದೂರು ನೀಡಿದರೂ ಕೂಡ ಪ್ರಯೋಜನವಾಗಿಲ್ಲ. ಶ್ರೀರಂಗಪಟ್ಟಣ ತಾಲೂಕು ಟಿ ಎಂ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥದ್ದು ಇದು. ಜಕ್ಕನಹಳ್ಳಿ ಗ್ರಾಮ ಈ ರೀತಿಯ ಒಂದು ಅವ್ಯವಸ್ಥೆ ಆಗಿರುವಂಥದ್ದು. ಕೆರೆ ದೇವಸ್ಥಾನದ ಎದುರುಗಡೆ ಇರುವಂಥ ಮೂವತ್ತು ಕುಂಟೆ ಜಾಗವನ್ನು ಒತ್ತುವರಿ ಮಾಡಿರುವಂಥದ್ದು ಗ್ರಾಮೂರು ಮೂವರು ಮೂವರು ಗ್ರಾಮಸ್ಥರು. ಇದರ ವಿಚಾರವಾಗಿ ಇದರ ವಿಚಾರವಾಗಿ ದೇವಸ್ಥಾನದ ಎದುರು ಬದಿಲು ಎದುರು ಬದಿ ಇರುವಂಥ ಜಾಗವನ್ನು ಪಾರ್ಕಿಂಗ್ ಹಾಗೂ ಜಕ್ಕನಹಳ್ಳಿ ಗ್ರಾಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸಮುದಾಯ ಭವನ ಸಮುದಾಯ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಮೂವತ್ತು ಕುಂಟೆ ಜಾಗವನ್ನು ಈ ಮೂವರು ಗ್ರಾಮಸ್ಥರು ಅತಿಕ್ರಮ ಮಾಡಿಕೊಂಡು ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಈ ವಿಚಾರ ಎಷ್ಟು ಬಾರಿ ಕೇಳಿಕೊಂಡ್ರು ಕೂಡ ಅವ್ರಿಗೆ ದೇವ್ರ ದೌರ್ಜನ್ಯ ರೀತಿಯಲ್ಲೇ ವರ್ತಿಸ್ತಾ ಇರುವಂಥದ್ದು ಬೆಳಕಿಗೆ ಬಂದಿದೆ.
ಆಗದೆ ಸರ್.
ಇನ್ನು ಈ ವಿಚಾರವಾಗಿ ದೇವಸ್ಥಾನದ ಆಡಳಿತ ಮಂಡಳಿ ಏನು ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ. ಗೆ ದೇವಸ್ಥಾನ ಅಂತಂದರೆ ಕೆ ಸಾಮಾನ್ಯವಾಗಿ ದೇವಸ್ಥಾನದ ಜಾಗವನ್ನು ಈ ಜನ ಒತ್ತುವರಿ ಮಾಡಿದ್ದಾರೆ. ದೇವಸ್ಥಾನ ಅಂದರೆ ಸಾಮಾನ್ಯವಾಗಿ ಅವು ಕೆಲವರು ದಾನಿಗಳು, ಕೆಲವರು ಏನು ಪಾಪ ಅವರ ಒಂದು ವಿಚಾರದಲ್ಲಿ ಸಹಕಾರ ನೀಡುವಂಥದ್ದೇ ಇರ್ತದೆ. ಈ ಜನ ಯಾಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಈ ದೇವಸ್ಥಾನದ ಜಾಗವನ್ನೇ ಇವರು ಅತಿಕ್ರಮ ಮಾಡಿಕೊಂಡಿರುವಂಥದ್ದು ಬಹಳ ಬೇಜಾರಿನ ಸಂಗತಿ. ಇದ್ರ ಬಗ್ಗೆ ಆಡಳಿತ ಮಂಡಳಿ ಏನು ನಡೀತೆ ಕೇಳೋಣ ಬನ್ನಿ.
ನಂಬರು ಅದು ಗೊತ್ತಿಲ್ಲ ಸರ್. ಅದು ನಮ್ಗೆ ಬೀಗರದು ಬೀಗರಿದ್ದಾಗಲೇ ಬಿಟ್ಕೊಟ್ಬಿಟ್ರು.
ಹಾಂ
ತೆಂಗಿನ ಮರ ಗಿಂಗಿನ ಮರ ಎಲ್ಲ ಬಿಟ್ಕೊಟ್ಬಿಟ್ಟಿವಿ.
ಹಾಂ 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 ಹಾಂ
ರೋಡ್ ಮಾಡಿಬಿಟ್ಟವ್ರೆ ಆಲೆ ನಮ್ಮ ಎಡೆಯಲ್ಲಿ.
ಹಾಂ
ಇದು ಮಾತ್ರ ರೋಡ್ ಮಾಡಿಲ್ಲ. ಇದು ಸುತ್ತ ಈ ಈ ಕಡೆ ರೋಡ್ನಿಂದ ಈಚೆಗೆ.
ಈಗ ಮಾಮೂಲಿ ಈಗ ಬ ಬಲಗಡೆ ಹೇಳಿದ್ರಿ, ಬಲಗಡೆನೂ ಅಕ್ವೈರ್ ಮಾಡವ್ರೆ ಅಂತ, ಅಲ್ಲೂ ಬಿಟ್ಕೊಟ್ಟವ್ರೆ ಅಂತಂದ್ರಿ.
ಹಾಂ,
ಈಗ ಎಡಗಡೆ ಅದನ್ನು ಕೂಡ ಆಗಿದೆ ಅಂತಂದ್ರಿ.
ಅದನ್ನು ಆಗದೆ ಸರ್.
ನಿಮ್ಗೆ ಸಮಸ್ಯೆ ಇರೋದು ಮುಂಭಾಗ,
ಹಾಂ, ಮುಂಭಾಗ
ಮುಂಭಾಗ
ಮುಂಭಾಗದಲ್ಲಿ ದೇವಸ್ಥಾನ ರೋಡಿಂದ ಮುಂಭಾಗ ಕೆರೆ ಮಗಳು ಜಾಗನ ಎಷ್ಟು ಅಡಿ ಆಕ್ರಮಿಸ್ಕೊಂಡವ್ರೆ, ಎಷ್ಟು ಅಡಿ ಬರ್ಬೇಕು ಅಲ್ಲಿಂದ, ಎಷ್ಟು ಎಷ್ಟು ಕುಂಟೆ
ರೋಡಿಂದ ರೋಡಿಂದ ಹೊರಕ್ಕೆ. ಹಾಂ,
ಸರ್, ಇಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಗುಂಟೆ ಮೂವತ್ತು ಗುಂಟೆ ಅಷ್ಟು ಅಕ್ರಮ ಮಾಡ್ಕೊಂಡಿದ್ದಾರೆ ಸರ್.
ಬರಬೇಕು? ಇಪ್ಪತ್ತರಿಂದ ಮೂವತ್ತು ಕುಂಟೆ ಅಷ್ಟು ಅಕ್ರಮ ಮಾಡ್ಕೊಂಡವ್ರೆ ಅಷ್ಟು.
ಅಕ್ರಮ ಮಾಡ್ಕೊಂಡಿದ್ದಾರೆ. ಗೌಡ ಚಾಮೇಗೌಡ ಅನ್ನೋರು ಅವರು ಬಿಡ್ತಾ ಇಲ್ಲ.
ಹಾಂ ಹಾಂ
ಮತ್ತು ಅಂಗಡಿ ಚಾಮೇಗೌಡ ಅನ್ನೋರು ಅವರು ಬಿಡ್ತಾ ಇಲ್ಲ.
ಹಾಂ ಹಾಂ
ಇನ್ನು ದೇವರಾಜಣ್ಣ ಅನ್ನೋರು ಅವರು ಬಿಡ್ತಾ ಇಲ್ಲ.
ಹಾಂ
ಈ ಥರ ಇವರು ಒಂದು ಮೂರು ನಾಲ್ಕು ಜನ ಅಷ್ಟೇ ಸರ್.
ಹಾಂ
ಸೀಟು.
ಮೂರು ಸೀಟು ದೇವಸ್ಥಾನದ ಕೆರೆ ಜಾಗ.
ಹಾಂ.
ಯಾವುದು ಬಿಟ್ಕೊಡ್ತಾ ಇಲ್ಲ ಅವರು.
ಈ ಮೂರು ಜನ ಮಾತ್ರ ಬಿಡ್ತಾ ಇಲ್ಲ, ಬ- ಬ- ಬಾಕಿಯವರೆಲ್ಲ ಬಿಟ್ಟಿದ್ದಾರೆ ಒಟ್ಟಿನಲ್ಲಿ.
ಹಾಂ, ಬಾಕಿಯವರೆಲ್ಲ ಬಿಟ್ಟಿದ್ದಾರೆ ಸರ್. ಎಲ್ಲರೂ ಮಾರ್ಕಲ್ಲಿ ಏನೇನು ಮಾರ್ಕ್ ಮಾಡಿದ್ರು ಎಲ್ಲರೂ ಬಿಟ್ಟಿದ್ದಾರೆ ಸರ್.
ಹಾಂ, ಯಾರೇನು ಮಾರ್ಕ್ ಮಾಡಿದ್ರೆ ಎಲ್ಲ ಬಿಟ್ಟಿದ್ದಾರೆ.
ಹಾಂ.
ಇನ್ಕೆ ಇನ್ನು ಇವ್ರು ಮೂರು ಜನ ಮಾತ್ರ ಬಿಡ್ತಾ ಇಲ್ಲ ಅನ್ನುವಂಥದ್ದು.
ಹಾಂ, ಇವ್ರು ಮೂರು ಜನ ಮಾತ್ರ ಬಿಡ್ತಾ ಇಲ್ಲ ಸರ್.
ಓಕೆ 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 ಅಣ್ಣ. ಅದಾದಮೇಲೆ ಅಧ್ಯಕ್ಷರೇ ನೀವು ಹೇಳಿ, ಆ, ಈಗ ದೇವಸ್ಥಾನದ ಮುಂಭಾಗ ಇನ್ನೂ ಇಪ್ಪತ್ತು ಚಿಲ್ಲರೆ ಕುಂಟೆ ಅಷ್ಟು ಇಲ್ಲಿ ಬರಬೇಕು ದೇವಸ್ಥಾನ ಇದಕ್ಕೆ, ಮತ್ತು ಕೆರೆ ಆ, ಭೂಮಿ ಅಂತ ಹೇಳ್ತಾ ಇದ್ದೀರಿ, ಆಯ್ತಾ?
ಹಾಂ ಹಾಂ
ಇವ್ರ ರೈ ರೈತರು ಏನು ಹೇಳ್ತಾರೆ ಈಗ ನೀವು ಕೇಳ್ತೀರಿ ಈಗ?
ಹಾಂ ನಾವು ಒತ್ತುವರಿ ಮಾಡಿಸ್ಕೊತೀವಿ, ನಾವು ಬಿಡುದಿಲ್ಲ ಅಂತವ್ರೆ ಸರ್.
ಏ
ಅದು ಒತ್ತುವರಿ ಅಂತ ಆದಂಥ ಕಾಲದಲ್ಲಿ ನಾವು
ನಾವೇ ಮಾಡಿಸ್ಕೊತೀವಿ
ಹಾಂ
ಮಾಡಿಸ್ಕೊತೀವಿ, ನಾವು ಬಿಡೋದಿಲ್ಲ.
ಅಂತ.
ನೀವು ಅದೇನು ಮಾಡ್ಕೊತೀರ ಮಾಡ್ಕೊಳ್ಳಿ, ಎಲ್ಲಿ ಹೋಗ್ತೀರ ಹೋಗಿ, ಯಾವ ಡಿ ಸಿ ಹತ್ರನಾರ ಹೋಗಿ, ಎ ಸಿ ಹತ್ರನಾರ ಹೋಗಿ, ನೀವೆಲ್ಲಾದರೂ ಹೋಗಿ, ನಾವು ಬಿಡಲ್ಲ.
ಹಾಂ ಹಾಂ ರೋಡಿಂದ ಈ ಕಡೆಗಿದೆ, ಹಂಗಾಗಿ ನಾವು ಒತ್ತುವರಿ ಮಾಡ್ಕೋತೀವಿ ಅಂತಾರೆ ಅವರು.
ಹಾಂ ಹಾಂ ನೀವೆಲ್ಲಾದರೂ ಹೋಗಿ ನಾವು ಬಿಡಲ್ಲ ಅನ್ನೋ ಮಾತೇ ಅವರು ಫೈನಲ್ ಮಾತು ಸರ್.
ಹಾಂ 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 ಹಾಂ
ಹಂಗಾಗಿ ಇದನ್ನು ನೀವು ದಯವಿಟ್ಟು ಯಾರು ಗಮನಕ್ಕೆ ತರಬೇಕು ಅವ್ರ ಗಮನಕ್ಕೆ ತಂದು.
ಹಾಂ ಹಾಂ ಅಭಿವೃದ್ಧಿಗೆ ಅದಕ್ಕೋಸ್ಕರನಾದರೂ ಕೇಳ್ಬೋದಾಗಿತ್ತಾ ಅಂತ.
ಹೌದು, ಕೇಳಿದ್ವಿ ಸರ್, ಅಭಿವೃದ್ಧಿಗೋಸ್ಕರನೇ ಕೇಳ್ತಾ ಇರೋದು.
ಸರ್, ಅಭಿವೃದ್ಧಿಗೆ ನೋಡಿ ಅಲ್ಲಿ ಅಲ್ಲಿ ಹಳ್ಳಿ ಕಟ್ಟೆ
ನೋಡಿ, ಅಲ್ಲಿ
ಹಾಂ
ಮಾಡೋಕೆ ಸೊಸಿ ನೆಟ್ಟಿ ಅಲ್ಲಿ ಬಿಡಿಸ್ಕೊಡ್ತಾ ಇಲ್ಲ.
ಅರಳಿ ಕಟ್ಟೆ ಮಾಡಿಕ್ಕೆ ಅಂದ್ಬಿಟ್ಟು ಸಸಿ ನೆಟ್ಟಿದ್ದೀವಿ.
ಹಾಂ ಹಾಂ
ಹಳ್ಳಿ ಕಟ್ಟೆ ಮಾಡೋದು
ಅಲ್ಲಿ ಈಗ ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹಾಂ
ಅವರು ತಾಂಬಾರ್ ಹಾಕೊಡ್ತೀವಿ ಅಂತ ಅವರಾಗ ಅವರೇ ಬಾಯಿ ಬಿಟ್ಟು ಹೇಳಿದ್ದಾರೆ.
ಹಾಂ
ಆ ಬಾಯಿ ಬಿಟ್ಟು ಹೇಳ್ದಕ್ಕೆ ನಾವು ಹೋಗಿ ಅರಳಿ ಕಟ್ಟೆಗೆ ಗಾಡಿನೇ ನಿಲ್ಸಂಗಿಲ್ಲ ಅಂತಾರೆ ಸರ್.
ಈಗ ಅರಳಿಕಟ್ಟೆಗೂ ಅವಕಾಶ ಕೊಡ್ತಾ ಇಲ್ಲ ನಿಮಗೆ.
ಜಾಗ ನಮ್ಮದು, ನೀವು ಗಾಡಿನೂ ನಿಲ್ಲಿಸುವಂಗಿಲ್ಲ ಅಂತ ಅವರು ಮಾತು ಸರ್.
ಹಾಂ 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 ಓಕೆ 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 ಒಟ್ಟಿನಲ್ಲಿ ಒಂಚೂರು ಮುಂಚೂರು ಮುಂದೆ ಮುಂದೆ ಮುಂದೆಗಡೆ ಭಾಗನ ಸ್ವಲ್ಪ ನೀವು ಗಾಡಿ ನಿಲ್ಸೋಕ್ಕೂ ಕೂಡ ಅವಕಾಶ ಮಾಡ್ಕೊಂಡಿದ್ದೀರಿ,
ಹಾಂ
ಹಾಂ,
ಅದಕ್ಕೂ ನಾವು ಬಿಡೋದಿಲ್ಲ ಅನ್ನುವಂಥದ್ದು ಹೇಳ್ತಾವ್ರು ಅವರು.
ಹಳ್ಳಿ ಸೊಸಿ ನೆಟ್ಟದ ಸರ್, ಹಳ್ಳಿ ಕಟ್ಟೆ ಮಾಡೋದು ಸಲುವಾಗ
ಹಾಂ ಹಾಂ ಹಾಂ
ಅವ್ರಿಗೂ ಗೊತ್ತು ಸರ್ ಅರಳಿ ಗಿಡ ನೆಡಬೇಕಾದ್ರೆ.
ಅವರು ಇದ್ರು ಸರ್.
ಹಾಂ
ಆದರೆ ಈಗ ನೀವು ನಮಗೆ ಕಾಣ್ದಂಗೆ ನೆಟ್ಟಿದ್ದೀರಿ ಅಂತ ಬೇಜವಾಬ್ದಾರಿತನದಲ್ಲಿ ಮಾತಾಡ್ತಾರೆ ಸರ್.
ಹಾಂ ಅದೇ ಗೊತ್ತಿ ಗೊತ್ತಿಲ್ಲದೆ ನೆಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು.
ಹೌದೌದು, ಅವರೇ ಅವರೇ ಬಂದು ಎದುರುಗಡೆನೇ ನೆಡ್ಸವ್ರೆ.
ಇಲ್ಲ ಸರ್, ಅವ್ರ ಎದುರಿಗೆ ನೆಡ್ಸಿದ್ದು. ಒಂದು ಗುಂಡಿ ಒಂದು ಗುಂಡಿ ಹೊಡಿಸಿದ್ರು, ಅದ ಆ ಕಡೆಗೆ ಬರ್ತದ, ಬೇಡ ಇತ್ತಾಗ ನೆಡಿ ಅಂತ ಅವರೇ ನೆಡ್ಸಿದ್ರು ಸರ್.
ಆಯ್ತು ಆಯ್ತು ಸರ್.
ಚೇಂಜ್ ಮಾಡಿ
ಬೇಜವಾಬ್ದಾರಿ ಮಾತುಗಳು ಸರ್.
ಹಾಂ
ಥರ ರಾಜಕೀಯದಲ್ಲಿ ಪಂಡಿತರು ಅನ್ನೋ ಥರದಲ್ಲಿ ಮಾತಾಡ್ತಾರೆ.
ಇದೇನು ನಮ್ಮ ನಮ್ಮ ಇದಕ್ಕೇನಿಲ್ಲ ಸರ್, ಗ್ರಾಮಕ್ಕೆ ಎಲ್ಲ ಅನ್ವಯಿಸುತ್ತೆ.
ರಾಜಕೀಯ ಅನ್ನೋದು ಬೆರ್ಸೋದು ಬೇಡ. ದೇವಸ್ಥಾನದ ವಿಚಾರ, ಗ್ರಾಮದ ವಿಚಾರ, ಕೆರೆ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಮನಸ್ ಮನದಲ್ಲಿ ಆಸೆ ಇರೋದು ಸರ್.
ಓಕೆ ಅಣ್ಣ, thank you.
ಒಂದು ಜಕ್ನಹಳ್ಳಿ ಅನ್ನೋ ಗ್ರಾಮ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ ಹಾಂ
ಜಕ್ನಹಳ್ಳಿ ಅನ್ನೋದು ಚಿಕ್ಕ ಗ್ರಾಮ ಸರ್.
ಹಾಂ
ಇದು ಏನು ಅಂದರೆ ಸರ್ವೆ ನಂಬರ್ ಬಂದು ಮೂವತ್ತೈದು.
ಹಾಂ ಹಾಂ
ಸರ್ವೆ ನಂಬರ್ ಮೂವತ್ತೈದರಲ್ಲಿ ಇಪ್ಪತ್ತೇಳು ಎಕರೆ ಹದಿನೈದು ಕುಂಟೆ ಜಾಗ ಇದೆ ಸರ್, ಕೆರೆ ಜಾಗ.
ಹಾಂ ಹಾಂ
ಆದರೆ ಎರಡು ಸಾವಿರದ ಎರಡರಲ್ಲಿ ಅರಣ್ಯ ಅಂತ ಆಗಿದೆ.
ಹಾಂ
ಅದು ತಹಸೀಲ್ದಾರ್ ಒಪ್ಕೊಂಡಿದ್ದಾರೆ, ನಾವು ಮಾಡಿಕೊಡ್ತೀವಿ ಸರ್.
ಹನ್ನೆರಡರಲ್ಲಿ ಎರಡು
ಹಾಂ
ಎರಡು ಸಾವಿರದ ಎರಡು ಸಾವಿರದ ಎರಡು ಎರಡು ಸಾವಿರದ
ಸಾವಿರದ ಹನ್ನೆರಡು.
ಹಾಂ ಎರಡು ಸಾವಿರದ ಎರಡರಲ್ಲಿ.
ಎರಡರಲ್ಲಿ ಆಗಿದೆ.
ಹಾಂ
ಅದು ಆರ್ ಟಿ ಸಿಲೂ ಇದೆ ಸರ್, ಎರಡು ಸಾವಿರದ ಎರಡರಲ್ಲಿ ಆಗಿದೆ ಅಂತ.
ಹಾಂ
ಅದನ್ನು ತಹಸೀಲ್ದಾರ್ ಒಪ್ಕೊಂಡಿದ್ದಾರೆ.
ಹಾಂ
ಹಿಂದೆ ಇದ್ದಂಥ ತಹಸೀಲ್ದಾರು ನಾವು ಮಾಡಿಸ್ಕೊಡ್ತೀವಿ ಬಿಡಿ ಸರ್, ನಿಮ್ಮ ಕೆರೆ ಜಾಗನ ನಾವು ಆ ಥರ ಅರಣ್ಯಕ್ಕೆ ಸೇರ್ಸಂಗಿಲ್ಲ, ಬಟ್ ಏನೋ ಬೈ ಮಿಸ್ಟೇಕ್ ಆಗಿದೆ, ನಾವು ಸೇರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ಅದನ್ನು ಸೇರಿಸ್ಕೊಡ್ತಾರೆ ಸರ್. ಅಧಿಕಾರಿಗಳಿಂದ ಏನೂ ತೊಂದರೆ ಇಲ್ಲ ಸರ್.
ಹಾಂ
ಬಟ್ ಇಲ್ಲಿ ಗ್ರಾಮಸ್ಥರು ಒಂದು ಮೂರ್ನಾಲ್ಕು ಜನ ಸೇರ್ಕೊಂಡು ಸರ್ ಇದನ್ನ ಕೆರೆ ಜಾಗನ ಬಿಟ್ಕೊಡೋಕೆ ಭಾರಿ ಸತಾಯಿಸ್ತಾ ಇದ್ದಾರೆ ಸರ್.
ಹಾಂ
ಅದು ಕೆರೆ ಜಾಗ ಬಿಟ್ಕೊಟ್ರೆ ನಾವು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಪಣ ತೊಟ್ಟು ನಿಂತಿದ್ದಾರೆ ಕೃಷ್ಣಗೌಡರು. ನಾವು ಅದಕ್ಕೆ ಸಹಕಾರ ನೀಡ್ತಾ ಇದ್ದೀವಿ. ಅದಕ್ಕೋಸ್ಕರ ದಯಮಾಡಿ ಇದನ್ನ ಮುಖ್ಯ ಅಧಿಕಾರಿಗಳು ಯಾರ್ಯಾರು ಗಮನಕ್ಕೆ ತಲುಪಿಸ್ಬೇಕು ತಲುಪಿಸಿ, ನಮ್ಮ ಕೆರೆ ಅಭಿವೃದ್ಧಿನೂ ಆಗಬೇಕು, ದೇವಸ್ಥಾನ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಅಭಿವೃದ್ಧಿ ಆಗಬೇಕು. ಈ ಮಟ್ಟದಲ್ಲಿ ನೀವು ಒಂದು ಸ್ವಲ್ಪ ಗಮನ ಹರಿಸಿ ನಮಗೊಂದು ಸ್ವಲ್ಪ ಸಹಾಯ ಮಾಡಿ ಸರ್.
Okay okay.
ಏನೇ ಸರ್.
ಇನ್ನು ಟಿ ಎಂ ಹೊಸೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಜಕ್ಕನಹಳ್ಳಿ ಗ್ರಾಮ ಈ ಒಂದು ದೇವಸ್ಥಾನದ ವಿಚಾರದಲ್ಲಿ ಪಿ ಡಿ ಒ ಅಂದರೆ ಪಂಚಾಯಿತಿ ಅಧಿಕಾರಿ ಕೂಡ ಈ ಒಂದು ಇವರ ಒಂದು ನಿಲುವು ಕೂಡ ಒಂದು ಅಚ್ಚರಿಯನ್ನು ಮೂಡಿಸಿರುವಂಥದ್ದು. ಯಾವುದೇ ರೀತಿಯ ಕ್ರಮವನ್ನು ತಗೊಳ್ಳದೇ ಇರುವಂಥದ್ದು, ಯಾವುದೇ ರೀತಿ ಕ್ರಮವನ್ನು ವಹಿಸದೇ ಇರುವಂಥದ್ದು ಆಶ್ಚರ್ಯವನ್ನು ಮೂಡಿಸಿದೆ ಈ ಒಂದು ದೇವಸ್ಥಾನದ ಆಡಳಿತ ಮಾಡೋದು ಗ್ರಾ ಊರಿನ ಗ್ರಾಮಸ್ಥರಿಗೆ ಏನಿರ್ಬೋದು ಅನ್ನುವಂಥದ್ದು.
ಏನಿವತ್ತು ನಾವು ಕೆರೆ ಎಡಭಾಗ ಟರ್ನಿಂಗ್ನಲ್ಲಿ ಇರುವಂಥ ಜಕ್ಕನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ,
ಬಹು ಮುಖ್ಯವಾಗಿ ಬಹು ಮುಖ್ಯವಾಗಿ ಏನಪ್ಪ ಅಂತಂದರೆ ವಿಲೇಜ್ ಅಕೌಂಟೆಂಟ್ ವಿ ಎ ಕೂಡ ಇದೇ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಇದೇ ರೀತಿಯಲ್ಲಿ ಇವರು ಕೂಡ ವರ್ತನೆ ಇದೆ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು.
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ ಜಕ್ಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಬಾಲ ಹನುಮನ ಕ್ಷೇತ್ರ ದೇವಸ್ಥಾನ ಇದು.
ಅದು ಕೂಡ ಒಂದು ಬೇಜವಾಬ್ದಾರಿತನದಲ್ಲಿ ಅವರು ವರ್ತಿಸ್ತಾ ಇರುವಂಥದ್ದು ಅದನ್ನು ತೋರಿಸ್ತಾ ಇದ್ದಾರೆ. ಆಸ್ ಇವ್ರದ್ದು ಕೂಡ ಇದೊಂದು ರೀತಿಯಲ್ಲಿ ಆಶ್ಚರ್ಯ ಮೂಡಿಸ್ತಾ ಇದೆ ಈ ಒಂದು ಪ್ರಕರಣದಲ್ಲಿ ಅನ್ನುವಂಥದ್ದು.
ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಬಹಳಷ್ಟು ಏನಪ್ಪಾ ಅಂತಂದ್ರೆ ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ನಡೀತದೆ, ವಿಜೃಂಭಣೆಯಾಗಿ ನಡೀತದೆ. ಅದಕ್ಕೋಸ್ಕರನ ಅವರು ಈ ಒಂದು ಭಾಗದಲ್ಲಿ ನಮಗೂ ಕೂಡ ಇನ್ನೊಂಚೂರು ಎದುರುಗಡೆ ಇರುವಂತ ಒಂದು ಮೂವತ್ತು ಕುಂಟೆಯಷ್ಟು ಜಾಗ ಏನು ಒತ್ತುವರಿ ಮಾಡ್ಕೊಂಡವ್ರೆ ದೇವಸ್ಥಾನದ್ದು, ಅದನ್ನ ಸಿಕ್ಕಿದ್ರೆ ನಮಗೆ ಏನು ಪಾರ್ಕಿಂಗ್ ವ್ಯವಸ್ಥೆಗಳಿಗಾಗಿರ್ಬೋದು, ಜನ ಈಗಾಗಲೇ ರೋಡ್ ನಿರ್ಮಾಣ ಆಗಿರೋದ್ರಿಂದ ವಾಹನ ನಿಲುಗಡೆಗೂ ಕೂಡ ಕಷ್ಟ ಆಗ್ತಾ ಇದೆ ಈ ಒಂದು ಭಾಗದಲ್ಲಿ. ಅದಾದ್ಮೇಲೆ ನಮ್ಗೇನಪ್ಪಾ ಅಂತಂದ್ರೆ ಒಂದು ಸಮುದಾಯ ನಿರ್ಮಾಣ ಮಾಡೋ ಸಮುದಾಯ ಭವನ, ಏನು ಮದುವೆ ಈ ಏನು ಎಲ್ಲ ಕಾರ್ಯಕ್ರಮಗಳಿಗೆ, ಶುಭ ಕಾರ್ಯಕ್ರಮಗಳಿಗೆ ಒಂದು ಅನುಕೂಲ ಆಗೋ ನಿಟ್ಟಿನಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಮಗೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಈ ಒಂದು ದೇವಸ್ಥಾನದ ಆಡಳಿ ಆಡಳಿತ ಮಂಡಳಿ ಕೇಳ್ತಾ ಇದೆ. ನಿಟ್ಟಿನಲ್ಲಿ ಅವರು ಕೂಡ ಈ ಸ್ಪಂದಿಸ್ಬೇಕು, ಈ ಒಂದು ಕಾರ್ಯಕ್ರಮ ಅವರು ಕೂಡ ತಲುಪುತ್ತೆ ಈ ಒಂದು ವಿಡಿಯೋ, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ಪಂದಿಸ್ಬೇಕು. ಯಾಕೆಂತಂದ್ರೆ ಸಮುದಾಯ ಭವನ ಮಾಡ್ತೀವಿ ಅಂತಂದಾಗ ಅದು ಊರು ಜನಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡ್ತೀವಿ ಅಂತಂದಾಗ ದಾನಿಗಳೇ ಮುಂದೆ ಬಂದು ಜಾಗಗಳನ್ನ ಕೊಡುವಂತ ಒಂದು ನಮ್ಮ ಪದ್ಧತಿ ನಡ್ಕೊಂಡ್ ಬಂದಿದೆ. ಆ ನಿಟ್ಟಿನಲ್ಲಿ ದೇವಸ್ಥಾನದ ಜಾಗನೇ ಇವರು ಬಿಟ್ಕೊಡಲ್ಲ ಅನ್ನುವಂಥದ್ದು ಬಂದಾಗ, ಏನ್ ಕೆರೆ ಒತ್ತುವರಿ ಜಾಗನೇ ಬಿಟ್ಕೊಡಲ್ಲ ಅನ್ನುವಂಥದ್ದು ಬಂದಾಗ ಬಹಳಷ್ಟು ಬೇಜಾರಾಗ್ತದೆ. ಆ ಜನಗಳು ಪಾಪ ಅವ್ರಿಗೂ ಕೂಡ ಈ ಒಂದು ದೇವಸ್ಥಾನದ ವಿಚಾರದಲ್ಲಿ, ಜನಗಳ ವಿಚಾರದಲ್ಲಿ, ಜನಕ್ಕೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಈ ಒಂದು ಜಾಗನ ಏನು ಒಂದು ಇಪ್ಪತ್ತು ಕುಂಟೆಯಿಂದ ಯಾರಿಗೂ ಏನೂ ನಷ್ಟ ಆಗುವುದಿಲ್ಲ. ಯಾಕೆಂತಂದ್ರೆ ಅವರು ಇದ್ರಲ್ಲಿ ಇಲ್ಲ, ಯಾಕೆಂದ್ರೆ ಅವ್ರ ಸ್ವಂತ ಜಾಗ ಯಾರು ಬಿಟ್ಕೊಡ್ತಾ ಇಲ್ಲ. ಇಲ್ಲಿ ದೇವಸ್ಥಾನದ ಜಾಗನ ಬಿಟ್ಕೊಡೋ ಒಂದ್ ನಿಟ್ಟಿನಲ್ಲೂ ಕೂಡ ಆ ಸ್ವಂತ ಜಾಗ ಏನು ಇವ್ರ್ ದೇವಸ್ಥಾನದ ಜಾಗನೇ ಇವರು ಆಕ್ರಮಿಸ್ಕೊಂಡು, ಕೆರೆ ಜಾಗನೇ ಇವರು ಆಕ್ರಮಿಸ್ಕೊಂಡು ಬಿಡದೇ ಇರುವಂಥದ್ದು ಬಹಳಷ್ಟು ಇವರು ನೋವು ತರುವಂಥ ವಿಚಾರ.
ಸರ್, ಸ್ವಂತ ಜಾಗ ನಾವು
ದೇವಸ್ಥಾನದ ವಿಚಾರದಲ್ಲಿ ಯಾರು ಕೂಡ ಈ ರೀತಿ ಮ- ನಡ್ಕೋಬಾರ್ದು. ಗ್ರಾಮಸ್ಥರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಏನು ಯೋಚನೆ ಮಾಡ್ತಾ ಇದೆ, ಹನುಮ ಜಯಂತಿ ಹನುಮ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಆ, ಕಾರ್ಯಕಾರಿ ಜೀರ್ಣೋದ್ಧಾರದಲ್ಲಿ ಶ್ರಮಿಸ್ತಾ ಇರುವಂಥದ್ದು, ಆ ಒಂದು ವಿಚಾರದಲ್ಲಿ ಇವ್ರಿಗೆ ಸಹಕಾರ ದೊ- ದೊರಕಬೇಕು ಅನ್ನುವಂಥದ್ದು ನಮ್ಮ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಏನಪ್ಪ ಈ ಆಡಳಿತ ಮಂಡಳಿ ಈ ಜಾಗಗಳನ್ನು ಕೂಡ ಜಿಲ್ಲಾ ಆ, ಮಂಡಳಿ ಇದನ್ನು ಬಿಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ. ಹಾಗೂ ಅಂದ್ರೆ ನಿಮ್ಮ ಅರ್ಜಿಗಳನ್ನು ಕೂಡ ನಮಗೆ ತಲುಪಿಸಿ, ನಾವು ಕೂಡ ಈ ಆಡಳಿತ ಮಂಡಳಿಗೆ ತಲುಪಿಸ್ತೀವಿ ಅಂತ ನಾನು ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.